ನೋಡಿ, ಟೈಮು 10 ಗಂಟೆ 3 ನಿಮಿಷ. ಇವತ್ತು 100 ದಿನದಲ್ಲಿ 3ನೇ ದಿನದ ಚಾಲೆಂಜ್ ಡ್ಯೂಟಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ಡ್ಯೂಟಿ ಬಿದ್ದಾಗ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ಟೈಮು 11:15, 11:20 ಆಗಿದೆ. ಇನ್ನೂ ಯಾವುದೇ ರೀತಿಯಾದಂಥ ಡ್ಯೂಟಿ ಬಿದ್ದಿಲ್ಲ. ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ 10:15ಗೆ ನಾನು ಮಾಡಿದ್ದು, ಈಗ 11:30 ಆಯಿತು, ಡ್ಯೂಟಿ ಬಿದ್ದಿಲ್ಲ. ಡ್ಯೂಟಿ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ರೆಡಿಯಾಗಿದ್ದೀನಿ, ಬಂದು ಗಾಡೀಲಿ ಕುಂತಿದ್ದೀನಿ, ಹೇಳ್ತಾ ಇಲ್ಲ. ಮತ್ತೆ ಅಪ್ಡೇಟ್ ಕೊಡ್ತೀನಿ. Thank you, thank you so much. Friends ನೋಡಿ, ಇವಾಗ ಟೈಮು 12:45 ಆಯಿತು. ಇನ್ನೂ ಯಾವುದೇ ರೀತಿಯಾದಂಥ ಒಂದು ಬುಕ್ಕಿಂಗ್ ಕೂಡ ಬಂದಿಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ. ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಕುಂತಿದ್ದೀನಿ. ನೋಡಿ, ಇದೆ ಪೀಣ್ಯ ಸೆಕೆಂಡ್ ಸ್ಟೇಜು ಹೋಗುವಂಥ ರೋಡ್ ಇದು. ಒಂದು ಬುಕ್ಕಿಂಗ್ ಬಂದಿಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ, ವೆಯ್ಟ್ ಮಾಡೋಣ, ಮತ್ತೆ ಯಾವಾಗ ಡ್ಯೂಟಿ ಬರುತ್ತೆ. ನೋಡಿ, ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಎಲ್ಲ ಮಾಡ್ತಾಯಿದ್ದೀನಿ, ಡ್ಯೂಟಿ ಬರ್ತಾಯಿಲ್ಲ. ನೋಡಿ, ಇನ್ನೂ ಒಂದು ಸ್ವಲ್ಪ ಬೋಣಿ ಆಗಿದೆ. ಇಷ್ಟು ತನಕ ವೆಯ್ಟ್ ಮಾಡಿದ್ಮೇಲೆ 3 ಗಂಟೆ ಆಗಿದೆ ಟೈಮು. ಇವಾಗ ಡ್ಯೂಟಿ ಬಿದ್ದಿದೆ. ಹೋಗ್ತಾಯಿದ್ದೀನಿ ಪಿಕಪ್ ಪಾಯಿಂಟ್ಗೆ. ನೋಡಿ, ಇಷ್ಟು ತನಕ ವೆಯ್ಟ್ ಮಾಡಿದ್ಮೇಲೆ ಇವಾಗ ಡ್ಯೂಟಿ ಬಿದ್ದಿದೆ. ನಾನು ಲೊಕೇಶನ್ ಹತ್ರ ಹೋಗ್ತಾಯಿದ್ದೀನಿ, ಬನ್ನಿ. ಲೊಕೇಶನ್ ಹತ್ರ ಹೋಗಿ ಐಟಮ್ ಏನಿದೆ ಅಂತ ಅದನ್ನೆಲ್ಲ ಪಿಕ್ ಮಾಡೋಣ. 3 ಗಂಟೆ ಟೈಮು, ಬೆಳಗ್ಗೆ 10 ಗಂಟೆಗೆ ಆನ್ ಮಾಡಿದ್ದಕ್ಕೆ ಇವಾಗ 3 ಗಂಟೆ ಡ್ಯೂಟಿ ಬಿದ್ದಿದೆ. ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ಮೀಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಗಾಡಿಗೆ ಡೀಸೆಲ್ ಹಾಕ್ಸ್ತಾ ಅಂತ ಡೀಸೆಲ್ ಹಾಕ್ಸಂತ ಬಂದೀನಿ. ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಮುಂದಕ್ಕೆ ಹೋಗ್ಬೇಕು. ಹೋಗೋಣ ಬನ್ನಿ. ನೋಡಿ, ಗಾಡಿಗೆ ಎಷ್ಟು ಲೋಡ್ ಆಗಿದೆ, ಕಾಟನ್ ಬಾಕ್ಸ್. ಫ್ರೆಂಡ್ಸ್ ನೋಡಿ, ಸೆಕೆಂಡ್ ಲೊಕೇಶನ್ ಹತ್ರ ಬಂದಿದ್ದೀನಿ, ರೀಚ್ ಆಗಿದ್ದೀನಿ. ರೀಚ್ ಆಗಿ ಆಲ್ಮೋಸ್ಟ್ 1 ಅವರ್ ಆಗಿದೆ. ಇನ್ನೂ ಗಾಡಿ ಒಳಗೆ ಬಿಟ್ಟಿಲ್ಲ, ಗಾಡಿ ಇನ್ನೂ ಅನ್ಲೋಡ್ ಆಗಿಲ್ಲ. ನೋಡಿ, ಗಾಡಿ ಇನ್ನೂ ಹಂಗೆ ಇದೆ, ಗಾಡಿ ಐಟಮು ಗಾಡಿ ಇನ್ನೂ ಅನ್ಲೋಡ್ ಆಗಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿರುವಂಥ ಪಕ್ಕದಲ್ಲಿದೆ ಕಂಪ್ನಿ, ಒಂದು ಫುಡ್ ಪ್ರಾಡಕ್ಟ್ ಕಂಪ್ನಿ. ಗಾಡಿ ಒಳಗಡೆ ಅಲೋಡ್ ಮಾಡ್ತಾಯಿಲ್ಲ, ಆಚೆ ಕಡೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಅನ್ಲೋಡಿಂಗ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡೋಣ. ಗಾಡಿ ಒಳಗೆ ಬಿಟ್ಟ ಮೇಲೆ ಮತ್ತೆ ನಾನು ಬರ್ತೀನಿ, ಸಿಗೋಣ. Thank you.
ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮ ಗಾಡಿ ಅನ್ಲೋಡ್ ಆಯಿತು, ಖಾಲಿ ಆಗ್ತಾಯಿದೆ. ಇನ್ನೊಂದು 5 ನಿಮಿಷಕ್ಕೆ ನಮ್ಮ ಗಾಡಿ ಫುಲ್ ಖಾಲಿ ಆಗುತ್ತೆ. ಈ ಟ್ರಿಪ್ ಎಂಡ್ ಮಾಡಿ ಮತ್ತೆ ಬೇರೆ ಏನು ಎತ್ತ ಅಂತ ಅಪ್ಡೇಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಟ್ರಿಪ್ ಎಂಡ್ ಮಾಡ್ತಾಯಿದ್ದೀನಿ. 2454 ರೂಪಾಯಿ ಆಗಿದೆ. ನೋಡಿ, ಟ್ರಿಪ್ ಕಂಪ್ಲೀಟ್ ಆಯಿತು. ಎರಡನೇ ಫಸ್ಟ್ ಡ್ಯೂಟಿ ಇವತ್ತು 2085 ರೂಪಾಯಿ ಆಗಿದೆ. ಟೈಮ್ 8:14 ಆಯಿತು. ಡ್ಯೂಟಿ ಯಾವುದು ಬೀಳ್ತಾ ಇಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಮನೆ ಕಡೆಗೆ ಹೋಗೋದು ಬೇಡ ಅಂತ ಯೋಚನೆ ಮಾಡೋಣ. ಬನ್ನಿ, ಮತ್ತೆ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ಬನ್ನಿ, ಎರಡನೇ ಡ್ಯೂಟಿ ಬಿದ್ದಿದೆ ಒಂದು. ಇಲ್ಲೇ ಹಾಲಹಳ್ಳಿ ಇಂಡಸ್ಟ್ರಿಯಲ್ ಹತ್ರ ಕುಂತಿದ್ದೆ, ಇಲ್ಲೇ ಒಂದು ಬಿದ್ದಿದೆ 2250-66 ರೂಪಾಯಿ. ಬನ್ನಿ, ಪಿಕಪ್ ಪಾಯಿಂಟ್ ಹೋಗ್ತಾ ಇದ್ದೀನಿ. ಪಿಕಪ್ ಪಾಯಿಂಟ್ ಹೋಗ್ಬಿಟ್ಟು ಆಮೇಲೆ. ಫ್ರೆಂಡ್ಸ್ ನೋಡಿ, ಇವತ್ತು ಎರಡನೇ ಡ್ಯೂಟಿ ಬಿದ್ದಿದೆ ಹಾಲಹಳ್ಳಿಲಿ. ಗಾಡಿದು ಲೋಡ್ ಮಾಡ್ಸೋಕೆ ಬಂದಿದ್ದೀನಿ. ಲೋಡ್ ಮಾಡೋಂಥ ಪಾಯಿಂಟ್ ಇದೆ ನೋಡಿ, ದೊಡ್ಡ ಫ್ಯಾಕ್ಟ್ರಿ ಇದೆ ಇದು. ಇದು ಪೇಪರ್ ಮಾಡ್ತಾರಲ್ಲ, ಪೇಪರು, ಆ ಫ್ಯಾಕ್ಟ್ರಿ ಇದು. ಆ ಫ್ಯಾಕ್ಟ್ರಿಲಿ ಗಾಡಿ ಲೋಡ್ ಮಾಡೋಕೆ ಬಂದಿದ್ದೀನಿ. ಈಗ ಅದಿದೆಯಲ್ಲ ದೊಡ್ಡ ದೊಡ್ಡದು ಲೋಡು ನೋಡಿ, ಅದಿದೆಯಲ್ಲ ದೊಡ್ಡ ದೊಡ್ಡದು, ಆ ಥರ ಏನೋ ಲೋಡ್ ಮಾಡ್ತಾರಂತೆ. ಬನ್ನಿ, ಗಾಡಿ ಲೋಡ್ ಮಾಡ್ತೀನಿ ಫಸ್ಟ್. ನಮ್ಮ ಬಸ್ ಇಲ್ಲಿದೆ. ನಮ್ಮದು ಹಾಫ್ ಬಾಡಿ ಓಪನ್ ವೆಹಿಕಲ್, ಎಲ್ಲಾದರೂ ಟಾಪ್ ಇರ್ತದೆ, ನಮ್ಮದು ಓಪನ್ ನಮ್ಮ ಬಾಸ್ದು. ಬನ್ನಿ ನೋಡೋಣ, ಫಸ್ಟು ಗಾಡಿಗೆ ಫುಲ್ಲು ಐಟಮ್ ಹಾಕ್ಸಿ ಲೋಡ್ ಮಾಡಿಸಿ ಆಮೇಲೆ ಮತ್ತೆ ಬರ್ತೀನಿ. ನೋಡಿ, ಗಾಡಿ ಎರಡನೇ ಬುಕ್ಕಿಂಗು, ಎರಡು ರೋಲ್ ಆಗಿದೆ. ಇದು ಪೇಪರ್ ಲೋಡು. ನಡೀರಿ, ಈಗ ಹೊರಡೋಣ. ಫ್ರೆಂಡ್ಸ್ ನೋಡಿ, ಮೂರನೇ ದಿನದ ಚಾಲೆಂಜಲ್ಲಿ ಒಂದು ಡ್ಯೂಟಿ ಕಂಪ್ಲೀಟ್ ಮಾಡಿದ್ದೆ ಬೆಳಿಗ್ಗೆ. ಇವಾಗ ಸೆಕೆಂಡ್ ಡ್ಯೂಟಿ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಒಂದು 9:50 ಆಗಿದೆ. ಹಾಲಹಳ್ಳಿಗೆ ಹೋಗಿದ್ದೆ. ಇವಾಗ ಹಾಲಹಳ್ಳಿಯಿಂದ ಬೊಮ್ಮಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರ ಹೋಗ್ತಾ ಇದ್ದೀನಿ. ಸೆಕೆಂಡ್ ಡ್ಯೂಟಿ ಇವತ್ತು. ನೋಡಿ ಟೈಮು 9:50 ಆಗಿದೆ.
ಯಾವುದೂ ಇಲ್ಲ. ಇದು ಬಂದು ಹಾಲಹಳ್ಳಿಯಿಂದ ನಾವು ಹೋಗ್ಬೇಕಾದ್ರೆ ತಲಘಟ್ಟಪುರ, ಅಲ್ಲಿಂದ ಸ್ವಲ್ಪ ಒಳಗೆ ಬಂದರೆ ಆನೆಕಲ್ಲು ವನ್ಯಜೀವಿ ಸಂರಕ್ಷಣಾ ಜಾಗ ಅಂತ ಇದೆ. ಆ ರೋಡಲ್ಲಿ ಬರುತ್ತಿದ್ದು ನೋಡಿ, ಇದು ಅಂತ ಇದೆ. ಅಕ್ಕಪಕ್ಕ ಕಾಡು, ಫಾರೆಸ್ಟು, ಗಾಡಿನೂ ಇಲ್ಲ, ಕಮ್ಮಿ. ಈ ಕಡೆ ಎಲ್ಲ ವೆಹಿಕಲ್ಸ್ ಜಾಸ್ತಿ ಜಾಸ್ತಿ ಬರಲ್ಲ ನೋಡಿ. ದಟ್ಟ ಅರಣ್ಯ. ಸರಿ ಬನ್ನಿ, ಈಗ ಹೋಗಿ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಮತ್ತೆ ಮೀಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಸೆಕೆಂಡ್ ಡ್ಯೂಟಿ ಡ್ರಾಪ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಮೂರನೇ ದಿನದ್ದು ಎರಡನೇ ಡ್ಯೂಟಿ. ಈಗ ಟೈಮು 11 ಗಂಟೆ ಇನ್ನು 10 ನಿಮಿಷ ಇದೆ, 10:50 ಟೈಮು. ಗಾಡಿ ಇದೆ, ಇನ್ನು ಅನ್ಲೋಡ್ ಮಾಡಬೇಕು. ಇನ್ನು ಯಾವುದು ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. 10 ನಿಮಿಷ ಬರ್ತೀನಿ ಅಂತ ಹೇಳಿದೆ. ನೋಡಿ, ಇದೇ ಕಂಪ್ನಿ. ನಾನು ಒಬ್ಬನೇ ನೋಡಿ, ಕಂಪ್ನಿ ಓಡಿದ್ದೀನಿ, ಯಾವುದೂ ಇಲ್ಲ. ಈಗ ಬಂದಮೇಲೆ ಗಾಡಿ ಅನ್ಲೋಡ್ ಮಾಡಿಬಿಟ್ಟು ಇವತ್ತಿನ ಡ್ಯೂಟಿ ಕಂಪ್ಲೀಟ್ ಮಾಡಬೇಕು. ಮತ್ತೆ ಅಪ್ಡೇಟ್ ಕೊಡ್ತೀನಿ. Thank you. Friends ನೋಡಿ, ಮೂರನೇ ದಿನ, 100 ದಿನದ ಚಾಲೆಂಜಲ್ಲಿ ಮೂರನೇ ದಿನ ಎರಡನೇ ಡ್ಯೂಟಿ ಕಂಪ್ಲೀಟ್ ಮಾಡೋಕ್ಕೆ ಇನ್ನು ಕೆಲವೇ ಕ್ಷಣಗಳು ಬಾಕಿ ಇದೆ. ಗಾಡಿ ಅನ್ಲೋಡ್ ಮಾಡಬೇಕು. ಬರ್ತೀವಿ ಅಂತ ಹೇಳಿದ್ದಾರೆ. ಎಂಪ್ಲಾಯೀಸ್ ಇನ್ನೂ ಬಂದಿಲ್ಲ. ಎಂಪ್ಲಾಯ್ ಬಂದಮೇಲೆ ಅದನ್ನು ಅನ್ಲೋಡ್ ಮಾಡಿ ಮತ್ತೆ ಅಪ್ಡೇಟ್ ಕೊಡ್ತೀನಿ. Thank you. ನೋಡಿ, ಈಗ ಟೈಮು 11:57, 12 ಗಂಟೆ ಆಯಿತು. ಗಾಡಿ ಎಲ್ಲ ಅನ್ಲೋಡ್ ಆಗಿ ಪೇಮೆಂಟ್ ಎಲ್ಲ ಇಸ್ಕೊಂಡು ಬಂದಿದ್ದೀನಿ. ಬಂದಿದೆ, ಆಚೆ ಕುಂತಿದ್ದೀನಿ. ಯಾವ ಡ್ಯೂಟಿ ಬೀಳ್ತಾ ಇಲ್ಲ, ವೆಯ್ಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಟೈಮು 11:45, 12 ಗಂಟೆ ಆಯಿತು. ಡ್ಯೂಟಿ ಯಾವೂ ಇಲ್ಲ. ಈಗ ನಾನು ಇರೋ ಬಂದು ಜಾಗ ಬಂದು ಬೊಮ್ಮಸಂದ್ರ ಡಿಮಾರ್ಟ್. ಆ ಡಿಮಾರ್ಟ್ ಹತ್ರ ಇದ್ದೀನಿ. ಆ ಡಿಮಾರ್ಟ್ ಹತ್ರ ಇದೊಂದು ಪೆಟ್ರೋಲ್ ಬಂಕ್ ಇದೆ. ಆ ಪೆಟ್ರೋಲ್ ಬಂಕ್ ಹತ್ರ ಹಾಕಿಕೊಂಡು ನಿದ್ದೆ ಮಾಡೋಣ ಅಂತ ಬಂದಿದ್ದೀನಿ. ಇದು ಡೆಕೋಥಾನ್ ಇದೆ ನೋಡಿ, ಡೆಕೋಥಾನ್ ಇದೆ, ಕಾಣ್ತಾ ಇದೆ ಅಂತ ಅನ್ಕೊತೀನಿ. ಡೆಕೋಥಾನ್ ಅದಿದೆ. ಇದು ಹಾಕಿದ್ದೀನಿ. ಈಗ ಇಲ್ಲಿಂದ ಮನೆ ತುಂಬ ದೂರ ಇದೆ. ಇಷ್ಟೊತ್ತಲ್ಲಿ ಮನೆಗೆ ಹೋಗಿ 1:30 2 ಆಗುತ್ತೆ. ಮತ್ತು ಬೆಳಗ್ಗೆ ಎದ್ದು ಬರೋದಕ್ಕಾಗಲ್ಲ. ಅದಕ್ಕೆ ನೋಡಿ, ನಮ್ಮ ಗಾಡಿನೇ ಬೆಡ್ ಥರ ಮಾಡಿದ್ದೀನಿ. ಈ ಕಡೆಯಿಂದ ಈ ಕಡೆ ಮಾಡಿದ್ದೀನಿ. ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಡ್ರೈವರ್ ಲೈಫ್, ಜೀವನ ಅನುಭವಿಸ್ಬೇಕು. ಕಷ್ಟ ಆದ ಪರವಾಗಿಲ್ಲ, ನಿದ್ದೆ ಮಾಡಿ ಬೆಳಗ್ಗೆ ಎದ್ದೋಳೋಣ. ಈಗ ಇವತ್ತಿಂದು ಎರಡನೇ ದಿನದ್ದು, ಸಾರಿ, ಮೂರನೇ ದಿನದ್ದು ಟ್ರಿಪ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದೇನೈತೆ ಎಲ್ಲ ಬೆಳಗ್ಗಿಂದ ಎಲ್ಲ ಡೀಟೇಲ್ ಎಲ್ಲ ಫುಲ್ ಅಪ್ಡೇಟ್ ಮಾಡಿರ್ತೀನಿ. ಎಲ್ಲ ಚೆನ್ನಾಗಿ ನೋಡಿರ್ತೀರ. ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಡೈಲಿ ಕೂಡ ನಾನು ಒಂದು ಚಾಲೆಂಜ್ ವೀಡಿಯೋನ ಹಾಕ್ತಾ ಇರ್ತೀನಿ. ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್. ಯೆಲ್ಲೋ ಬೋರ್ಡ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮ ಒಬ್ಬ ಕನ್ನಡದ ವ್ಯಕ್ತಿ, ಒಬ್ಬ ಹೊಸ ವ್ಯಕ್ತಿ, ಹೊಸ ಯೂಟ್ಯೂಬ್ ಚಾನಲ್. ಧನ್ಯವಾದಗಳು. Thank you, thank you so much. ಇನ್ನು ನಾಳೆ ವಿಡಿಯೋ ಸಿಗ್ತೀನಿ. Thank you.